Hi friends, welcome back to my channel. Good evening. ಇವತ್ತು ನೋಡ್ರಿ ಯುಗಾದಿ ಹಬ್ಬ ಐತಿ. ಚಿನ್ನು ನಾವು ಯುಗಾದಿ ಮಾಡಾತೀವಿ ನೋಡ್ರಿ ಮನೆಗೆ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಒನ್ಸ್ ಅಗೇನ್ ಹ್ಯಾಪಿ ಯುಗಾದಿ ಹೇಳು.
ಹ್ಯಾಪಿ ಯುಗಾದಿ.
ಎಲ್ಲರಿಗೂ
ಹ್ಯಾಪಿ ಯುಗಾದಿ.
ಹ್ಯಾಪಿ ಯುಗಾದಿ. ಇವತ್ತು ನೋಡ್ರಿ ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಇವತ್ತೇನಿಲ್ಲ, ಸಿಂಪಲ್ ಆಗಿ ಬೆಳಗ್ಗೆ ಎದ್ದು ರಂಗೋಲಿದೆಲ್ಲ ಹಾಕಿ ಡ್ಯೂಟಿ ಅಂತ ಇದ್ದಿದ್ದೆ ನೋಡ್ರಿ. ಯಾಕಂದ್ರೆ ಲಾಸ್ಟ್ ಟೈಮ್ ಲೀವ್ ತೊಗೊಂಡಿದ್ದಲ್ಲ, ಹಾಗಾಗಿ ಲೀವ್ ಕೊಟ್ಟಿಲ್ಲ. ಸೊ ಮನೆಗೆ ಸಿಂಪಲಾಗಿ ಯುಗಾದಿ ಮಾಡೀವಿ. ಎದ್ದು ರಂಗೋಲಿ ಎಲ್ಲ ಹಾಕಿ ಡ್ಯೂಟಿಗೆ ಹೋದೆ. ಹೋಗಿ ಬಂದ್ಮ್ಯಾಗ ಇದ್ದಿದ್ದೆಲ್ಲ ಹೋಳ್ಗೆ ಊಟ ಎಲ್ಲ ಆಯಿತು. ಮತ್ತು ಪೂಜಾನೂ ಇತ್ತು. ಇನ್ನೊಂದು ಏನಂದ್ರೆ ಹೇಳ್ಬೇಕಂದ್ರೆ ನಮ್ಮ ಮಾವಾರ್ದು ಪುಣ್ಯತಿಥಿ ಪೂಜೆ ಮಾಡಿದ್ವಿ ನೋಡ್ರಿ ಇವತ್ತು. ಅದು ಪೂಜೆ ಇಷ್ಟು ಮುಗಿಸಿದ್ವಿ. ಮತ್ತು ಈವ್ನಿಂಗ ಸ್ವಲ್ಪ ದೇವ್ರಿಗೆ ಇದು ಹೋಗ್ಬೇಕು ಅನ್ಕೊಂಡ್ವಿ, ಆಗಲಿಲ್ಲ. ಸೊ ಮನೆಯೊಳಗೆ ಇಷ್ಟು ರೆಡಿಯಾಗಿ ಸಿಂಪಲ್ಲಾಗಿ ಯುಗಾದಿ ಮಾಡಿದ್ ನೋಡ್ರಿ ಇವತ್ತು. ನಿಮ್ದೆಲ್ಲ ಯುಗಾದಿ ಹೆಂಗಾಯ್ತು ಅಂತ ಕಮೆಂಟ್ ಮಾಡಿ ಹೇಳ್ರಿ ಎಲ್ಲರೂ. ನೋಡ್ರಿ ಇಲ್ಲಿ ಸಾರಿ ಹಾಕೊಂಡು ಯಾವ ಥರ ಆಗೈತೆ ನೋಡ್ರಿ. ಜಾಸ್ತಿ ಸಾರಿ ಹಾಕೊಳಂಗಿಲ್ಲ, ಹಾಗಾಗಿ ಸುಮ್ಮನೆ ಇರಲಿ ಅಂತೇಳಿ ಇವತ್ತು ಹಾಕೊಂಡಿದ್ದು. ಚಿನ್ನ ನೋಡ್ರಿ ಹೆಂಗೆ ರೆಡಿ ಆಗ್ಯಾನ. ಅವ್ನ ಶರ್ಟ್ ಫುಲ್ ಲಾಂಗ್ ಆಗ್ಬಿಟ್ಟೈತೆ ನೋಡ್ರಿ ಅವನಿಗೆ. ಆ್ಯಕ್ಚುಲಿ ಅವ್ನು ಬರ್ಡೇಗೆ ತೊಗೊಂಡಿದ್ದು ಫುಲ್ ಉದ್ದ ಆಗ್ಬಿಟ್ಟೈತೆ ಅವನಿಗೆ. ಬರ್ರಿ ಈಗ ನಮ್ಮ ಮಾವಾರ ಪೂಜೆ ಮಾಡಿವಲ್ಲ ತೋರಿಸ್ತೀನಿ, ಮಾವಾರ್ದು ಆಮೇಲೆ ಅಪ್ಪಾರ್ದು ಒಳಗೆ ತೋರಿಸ್ತೀನಿ ನೋಡ್ರಿ ಈಗ. ಇವ್ರು ನಮ್ಮ ಮಾವನವ್ರು ಆಗ್ಬೇಕು, ಈ ಸೈಡ್ದವ್ರು ನಮ್ಮ ಅಪ್ಪಾರು ನೋಡ್ರಿ. ಇಬ್ಬರದು ಪೂಜೆ ಮಾಡಿದ್ವಿ, ಹಿರಿಯರ ಪೂಜೆ. ಸಿಂಪಲ್ಲಾಗಿ ಅಷ್ಟೇ ಮಾಡೀವಿ. ಬರ್ರಿ ನೆಕ್ಸ್ಟ್. ಹಾಗೆ ನೋಡ್ರಿ ಚಿನ್ನು ನಾನು ಕೂಡಿ ಒಂದಿಷ್ಟು ಪಿಕ್ ತಗೊಂಡಿವಿ, ಫೋಟೋಸ್ ನೋಡ್ರಿ, ಅವು ಶೇರ್ ಮಾಡ್ಕೊಳತ್ತೀನಿ ನಿಮ್ಮ ಜೊತೆ. ಈಗ ನೋಡ್ರಿ ಫುಲ್ ಮಳೆ ಬರಾಕತ್ತೈತೆ ನೋಡ್ರಿ. ಮಧ್ಯಾಹ್ನ ಯುಗಾದಿ ಹಬ್ಬ ಹೊಸ ವರ್ಷದ ಮಳೆ ಸ್ಟಾರ್ಟ್ ಆಗಿಬಿಡ್ತು ನೋಡ್ರಿ. ಎಷ್ಟು ಚಂದ ಫುಲ್ಲು ಕೂಲ್ ಕೂಲ್ ಆತೈತೆ ನೋಡ್ರಿ ಮಳೆ ಬಂದಾಗ. ನೋಡ್ರಿ ಯಾವ ಥರ ಆಗತ್ತೆ. ನಮ್ಮ ಮನೆ ಮುಂದೆ ಬಂದ್ರೆ ಫುಲ್ಲು ಜೋರು ಮಳೆ ಬರಾತಿತ್ತು. ಈ ಬಿಸಿಲು ನೋಡಿ ನೋಡಿ ಸಾಕಾಗಿತ್ತು ನೋಡ್ರಿ ಬಿಸಿಲಿಗೆ. ಮಳೆ ಬರೋಣ ಒಂಥರ ಫುಲ್ ಖುಷಿ ಅನ್ಸುತ್ತೆ ನೋಡ್ರಿ. ಹೊಸ ವರ್ಷಕ್ಕೆ ಫಸ್ಟ್ ಸಾರಿ ಮಳೆ ಸ್ಟಾರ್ಟ್ ಆಯ್ತು ಅಂತೇಳಿ. ನೋಡ್ರಿ ಇಲ್ಲಿ ಎಲ್ಲ ಕಡೆನೂ ಫುಲ್ ನೀರು ನೀರು, ಫುಲ್ ಮಳೆನೇ ಮಳೆ. ಅಷ್ಟೇ ಒಂದು 15-20 ನಿಮಿಷ ಮಳೆ ಆಗೈತಿ, ಅದೇ ಎಷ್ಟು ಖುಷಿ ಅನ್ಸುತ್ತೆ ನೋಡ್ರಿ ಮಳೆ ನೋಡಿ. ಫುಲ್ ಜೋರಾಗಿತ್ತು 15-20 ನಿಮಿಷ. ಈ ಕಡೆ ಮ್ಯಾಗ ಬಿಸಿಲು ಐತಿ, ಈ ಕಡೆ ಕೆಳಗೆ ಮಳೆನೂ ಬರಾಕತ್ತೈತಿ ನೋಡ್ರಿ. ಈಗ ನೋಡ್ರಿ ಊಟ ಮಾಡಾಕತ್ತೀವಿ, ಎಲ್ಲರೂ ಊಟ ಮಾಡೋಣ ಬರ್ರಿ. ಹೋಳ್ಗಿ, ಬಜ್ಜಿ, ಬದ್ನಿಕಾಯಿ ಪಲ್ಯ, ಕೋಸಂಬರಿ.
2,000 years later. One eternity later.
ಇವತ್ತಿಂದು ಯುಗಾದಿ ಇಷ್ಟೇ ಇತ್ತು ನೋಡ್ರಿ. ಆ್ಯಕ್ಚುಲಿ ರೆಡಿಯಾಗಿ ಎಲ್ಲರೂ ಹೋಗ್ಬೇಕು ಅನ್ಕೊಂಡ್ವಿ ಗುಡಿಗೆ ಅದು, ಬಟ್ ಆಗಲಿಲ್ಲ. ಯಾಕಂದ್ರೆ ಮಾರ್ನಿಂಗ್ ಡ್ಯೂಟಿ ಮುಗಿಸ್ಕೊಂಬಂದು ಮನೇಲಿ ಪೂಜೆ ಮುಗ್ತು, ಆಮೇಲೆ ಸ್ವಲ್ಪ ಹೊತ್ತು ಅದು ಕೆಲಸ ಮಾಡ್ಕೊಂಡು ಕೂತ್ವಿ. ಹಂಗಾಗಿ ಎಲ್ಲಿ ಹೋಗೋದಾಗಲೇ ಇಲ್ಲ, ವ್ಲಾಗ್ ಮಾಡೋದಾಗಲೇ. ಸುಮ್ಮ ಮನೆಯೊಳಗೆ ಸಿಂಪಲಾಗಿ ವ್ಲಾಗ್ ಮಾಡಿದ್ವಿ. ಓಪು ಎಲ್ಲಿ ಹೋಗುಮು?
ನೋಡ್ರಿ, ಚಿನ್ನು ಈಗ ರೆಡಿ ಆಗಿಬಿಟ್ರೆ ಸಾಕು, ಅವ್ನಿಗೆ ಹೊರಗೆ ಹೋಗ್ಬೇಕು. ಈಗ ಹೊರಗೆ ಹೋಗುಂಬಾ ಅಮ್ಮ, ಹೊರಗೆ ಹೋಗುಂಬಾ, ರೆಡಿ ಆದ್ರೆ ಸಾಕು ಹೋಗುಂಬಾ ಅಂತ ತಿಂದ್ಬಿಟ್ಟಾನ. ಈಗ ಕತ್ಲಾಗೈತಿ. ಬರ್ರಿ, ಇನ್ನ ನಮ್ಮ ಮನೆಯವರು ಬರಬೇಕು, ಇನ್ನೂ ಬಂದಿಲ್ಲ ಅವರು. ಈಗಿನ ಎಷ್ಟು 9:30 ಆಗೈತಿ. ಬರ್ರಿ, ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಂತಲ್ಲ ಅವ್ರು. ಈಗ ನೋಡ್ರಿ, ರಾತ್ರಿ 11 ಗಂಟೆ ಆಯಿತು. ನಮ್ಮ ಮನೆಯವರು ಬಂದ್ರು ಮೆಸ್ಸಿಂದ. ಸ್ಪೆಷಲ್ ಪುರಿ ಮಾಡ್ಯಾರ ನೋಡ್ರಿ. ಮಧ್ಯಾಹ್ನ ಹೋಳ್ಗೆ ತಿಂದಿದ್ವಿ, ಈಗ ಪುರಿ ತಿನ್ನತ್ತೀವಿ. ಬರ್ರಿ ಎಲ್ಲರೂ ಊಟ ಮಾಡೋಮಂತ. ಇವ್ರು ನೋಡ್ರಿ, ಇವ್ರು ಫೋನ್ ಒಂದು ಸಿಕ್ಕರೆ ಸಾಕು, ಫೋನ್ ನೋಡ್ಕೊ ಕೂತ್ಬಿಟ್ಟಾರ ಇಬ್ರು. ನೋಡ್ರಿ, ಮುಖ ಬಚ್ಕೋತಾರ ಮತ್ತೆ ಫೋನ್ ತೊಗೊಂಡು ಕೂತ್ಬಿಡೋದು. ಫೋನ್ ಇದ್ರೆ ಸಾಕು ನೋಡ್ರಿ ಇವ್ರಿಗೆ. ನೋಡ್ರಿ, ಪುರಿ ತಿನ್ಬರ್ರಿ ಎಲ್ಲರೂ. ನಮ್ಮ ಮನೆಯವರು ಬಂದಾರ, ಊಟ ಮಾಡೋಂಬರ್ರಿ ಎಲ್ಲರೂ. ಈಗ ನೋಡ್ರಿ, ನಮ್ಮ ಚಿನ್ನು ಡ್ರೆಸ್ ಕಳಿ ಅಂದ್ರೆ ಬೇರೆ ಪ್ಯಾಂಟ್ ಹಾಕೊಂಡು, ಬೇರೆ ಶರ್ಟ್ ಹಾಕೊಂಡು, ಪಪ್ಪನ ಬೆಲ್ಟ್ ತೊಗೊಂಡು ಹಾಕೊಂಡು ಹೆಂಗೆ ಕೂತ್ ಹೆಂಗೆ ಹಾಕೊಳಕತ್ತಾನ ನೋಡ್ರಿ ಇವ. ಈ ಹುಡುಗರಿಗೆ ಬರೇ ದೊಡ್ಡ ದೊಡ್ಡವ್ರು ಏನು ಮಾಡ್ತಾರೆ ಅದು ಮಾಡ್ಬೇಕಂತ ಆಸೆ ನೋಡ್ರಿ. ಅವ್ರ ಪಪ್ಪ ಹಾಕೊಂಡನತ್ತ, ಅದಕ್ಕೆ ಅವನು ಬೆಲ್ಟ್ ಹಾಕೋತಾನ ನೋಡ್ರಿ. ಅದು ದೊಡ್ಡ ಬೆಲ್ಟ್ ತೊಗೊಂಡು ಹೆಂಗೆ ಸಿಕ್ಸ್ಕೊಂಡು ಕೂತಾನ ನೋಡ್ರಿ ಅವ್ನು ಚಿನ್ನು. ಇವತ್ತಿನ ವ್ಲಾಗ್ ಇಷ್ಟತ್ ನೋಡ್ರಿ. ಸಿಂಪಲ್ ಆಗಿ ಯುಗಾದಿ ಸೆಲೆಬ್ರೇಷನ್ ಮಾಡಿದ್ವಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗೈತಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡ್ರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡ್ರಿ. Thanks for watching.
Thanks for.